ಜೀವ ಪ್ರೀತಿ ಇರ್ತಕ್ಕಂಥ ಯಾರೇ ಆದರೂ ಕೂಡ ಜೀವ ವಿರೋಧಿಯಾಗಿರ್ತಕ್ಕಂಥ ಯುದ್ಧವನ್ನ ಒಪ್ಪೋದಿಲ್ಲ. ಉಷಾ ನರಸಿಂಹ ಅವರು ಈ ತಮ್ಮ ಪ್ರಸ್ತಾವನೆಯಲ್ಲಿ ಆರ್ಯಾವರ್ತ ಕಾದಂಬರಿಯನ್ನ ಬುದ್ಧನಿಗೆ ಸಮರ್ಪಿಸ್ತೀನಿ ಅಂತ ಹೇಳ್ಕೊಂಡಿದ್ದಾರೆ. ಬುದ್ಧ ತನ್ನ ತ್ರಿಪಿಟಕದಲ್ಲಿ ಹೇಳಿದ ಒಂದು ಮಾತೇನಪ್ಪ ಅಂದರೆ, ಯಾವುದನ್ನು ನಂಬಬೇಡ, ನೀನು ಕೇಳಿದೆ ಅನ್ನೋ ಕಾರಣಕ್ಕಾಗಿ ಅಂತ. ಹಾಗಾಗಿ ನನ್ನ ಮಾತುಗಳನ್ನು ನೀವು ನಂಬೋ ಅಗತ್ಯ ಇಲ್ಲ ಅಂತ ಆರಂಭದಲ್ಲೇ ಹೇಳ್ತೀನಿ. ಬುದ್ಧ ಹೇಳಿದ ಮತ್ತೊಂದು ಮಾತೇನಪ್ಪ ಅಂದರೆ, ನಮಗೆಲ್ಲ ಗೊತ್ತಿರೋ ಚಿಕ್ಕದ್ರಿಂದ ಹೇಳಿದ್ದು, ಆಸೆಯೇ ದುಃಖಕ್ಕೆ ಮೂಲ ಅಂತ. ಇವತ್ತು ಇಬ್ಬರು ಪುಸ್ತಕ ಬಿಡುಗಡೆಯಾಗಿದೆ. ನಾನು ಮಾತಾಡಬೇಕಾಗಿರೋದು ಇಬ್ಬರ ಬಗ್ಗೆ. ಆದರೆ ಎಷ್ಟು ಜನ ಗೆಳೆಯರು, ಇಲ್ಲಿರೋ ಎಲ್ಲರೂ ನನ್ನ ಆಪ್ತರೆ. ಅವರೆಲ್ರಿಗೂ ನಾನು ಪ್ರೀತಿಯಿಂದ ಮೊದಲಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಾನು ಎರಡು ಪುಸ್ತಕಗಳ ಬಗ್ಗೆ ಮಾತನಾಡಬೇಕಿದೆ. ಒಂದು ಹಿರಿಯರಾದ Rudramurthy Shasthri ಅವರ ಜನಭಾರತ, ಮತ್ತು ಶ್ರೀಮತಿ Usha Nasasimhan ಅವರ ಆರ್ಯಾವರ್ತ ಅನ್ನೋ ಕಾದಂಬರಿಯನ್ನು ಕುರಿತು. Rudramurthy Shasthri ಅವರು ಮೊನ್ನೆ ಈ ಸಿಕ್ಕಿದ ತಕ್ಷಣ ಹೇಳಿದ್ರು, ಒಂದ್ ಎರಡು ಮೂರು ಪುಸ್ತಕದ ಬಗ್ಗೆ, ನನ್ನ ಪುಸ್ತಕದ ಬಗ್ಗೆ ಮಾತಾಡಿದ್ರಿ ಅಲ್ಲ ನೀವು ಅಂತೇಳಿ. ಹೌದು ಸರ್ ಅಂತೇಳಿ. ನನಗೆ ಅದರ ಹಿನ್ನೆಲೆಯಲ್ಲಿ ಇವತ್ತು ಬಿಡುಗಡೆ ಆಗಿರೋ ಜನಭಾರತವನ್ನು ನೋಡಿದ್ರೆ ಇದು Rudramurthy Shasthri ಅವರ ಮಹತ್ವಾಕಾಂಕ್ಷೆಯ ಬರಹ ಏನು ಅಂತ ಅನ್ನಿಸ್ತೆ. ಯಾಕಂದ್ರೆ ನಾನು ಅವರ ಅಕ್ಕಮಹಾದೇವಿ ಕಾದಂಬರಿ ಬಗ್ಗೆ ಒಂದು ಬರೆದಾಗ್ಲೂ ಮಾತನಾಡಿದ್ದ ನೆನಪಿದೆ. ಕೊರೋನಾ ತಂದ ಬಿಕ್ಕಟ್ಟಿದೆಯಲ್ಲ, ಅದು ಅವರ ಮನಸ್ಸನ್ನ ಗಾಢವಾಗಿ ಕಾಡಿದ್ದು. ಆ ಸಾವು ನೋವು, ಆಹಾರದ ಸಮಸ್ಯೆಯಲ್ಲಿ ತತ್ತರಿಸಿದ ಮನುಕುಲದ ಸಂಕಟಗಳು, ಇದೆಲ್ಲವನ್ನ ಇಟ್ಕೊಂಡು ಮಹಾಭಾರತವನ್ನ ಜನಭಾರತವಾಗಿಸುವ ಒಂದು ಪ್ರಯತ್ನವನ್ನ ಹಿರಿಯರಾದ Rudramurthy Shasthri ಅವರು ಮಾಡಿದ್ದಾರೆ. ಅವರು ಸಿನಿಮಾ ಮತ್ತೆ ದೂರದರ್ಶನಕ್ಕೆಲ್ಲ ಕೆಲಸ ಮಾಡಿರೋದ್ರಿಂದ ಅವ್ರಿಗೆ ತುಂಬ ಚೆನ್ನಾಗಿ ಸ್ಕ್ರಿಪ್ಟಿಗೆ ಬೇಕಾದ ಒಂದು ಚೌಕಟ್ಟನ್ನು ಹಾಕ್ಕೊಂಡು ತಮ್ಮ ವಿಚಾರವನ್ನು ಅಲ್ಲಿ ಕಾಣಿಸೋದು ಸಾಧ್ಯ ಆಗುತ್ತೆ. ಯಾಕಂದರೆ 160 ಕೃತಿಗಳ ಹಿರಿಯ ಲೇಖಕರವರು ಅನ್ನೋದು. ಜನಭಾರತ ಅಂತೇಳಿ ಹೆಸರಿಟ್ಟಿದ್ದೇ ಭಾಳ ವಿಶೇಷವಾಗಿದೆ. ಅವ್ರು ಹೇಳ್ಕೊಂಡಿದ್ದಾರೆ, ವಾಸ್ತವವಾಗಿ ನಾವು ಅರಾಮಿತ್ರ ಅವ್ರ ಪ್ರಬಂಧಗಳನ್ನು TV series ಮಾಡಬೇಕು ಅಂತೇಳಿ ಪ್ಲ್ಯಾನ್ ಮಾಡಿದ್ವಿ. ಅದಕ್ಕೆ ಜನಭಾರತ ಅಂತ ಹೆಸರಿಟ್ಬಿಟ್ಟಿದ್ರು. ಅದು ಯಾಕೋ ಆಗಲಿಲ್ಲ ಅದು ವರ್ಕು. ಆದರೆ ಆ ಜನಭಾರತ ಅನ್ನೋ ಹೆಸರು ನನ್ನ ಮನಸ್ಸಲ್ಲಿ ಉಳ್ಕೊಂಡ್ಬಿಟ್ಟಿತ್ತು ಅಂತೇಳಿ. ಯಾಕಂದರೆ ತುಂಬ ಚೆನ್ನಾಗಿದ್ದಕ್ಕೆ ಇದರಲ್ಲಿ ಕೌರವರು, ಪಾಂಡವರು, ಶ್ರೀಕೃಷ್ಣನಾದಿಯಾಗಿ ಯಾರೊಬ್ಬರೂ ಕಾದಂಬರಿಯಲ್ಲಿ ಪಾತ್ರವಾಗಿ ಬರೋದೇ ಇಲ್ಲ. ಬದಲಿಗೆ ಎರಡೂ ಕಡೆಯ ನೋವಿನಲ್ಲಿರ್ತಕ್ಕಂತಹ ಜನಸಮೂಹ ಏನಿದೆ, ಜನಸಮೂಹದ ಒಂದು ಪರಿಪ್ರೇಕ್ಷ್ಯದಲ್ಲಿ ಈ ಮಹಾಭಾರತದ ಕಥೆಯನ್ನು ನಮ್ಮ ಕಾಲಕ್ಕೆ ದಾಟಿಸುವ ಒಂದು ಪ್ರಯತ್ನವನ್ನು ಮಾಡ್ತಿದ್ದಾರೆ. ನನಗೆ ತಕ್ಷಣ ಈ ಕಾದಂಬರಿಯನ್ನು ನೋಡಿದಾಗ ಮೊದಲು ಎದುರಾಗೋದೇ ಹೆಣಗಳ ರಾಶಿ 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 ಅಂತ. ತಕ್ಷಣಕ್ಕೆ ನಮಗೆ ಸ್ಮಶಾನ ಕುರುಕ್ಷೇತ್ರಂ ನೆನಪಾಗುತ್ತೆ. ಅದರಲ್ಲಿ ಒಬ್ಬ ಮುದುಕಿ ಮಗನ ಹುಡ್ಕೊಂಡು ಬರ್ತಾಳೆ, ಇನ್ನೊಬ್ಳು ಗಂಡನ್ ಹುಡ್ಕೊಂಡು ಬರೋ ಚಿತ್ರ ಇದೆಯಲ್ಲ, ಆ ಚಿತ್ರ ಈ ಕಾದಂಬರಿಯಲ್ಲಿ ಮತ್ತೆ ಮತ್ತೆ ನಮಗೆ ಅದೇ ಥರ ಏನೋ ಅಂತ ಅನ್ಸುತ್ತೆ. ಜೊತೆಗೆ ದುರ್ಯೋಧನ ಬರ್ತಾನಲ್ಲ, ರನ್ನನ ದುರ್ಯೋಧನ, ಅವನು ಆ ರಣಾಂಗಣವನ್ನು ಪ್ರವೇಶಿಸೋದೇ ಹೆಣಗಳ ಜೊತೆ ಮಾತಾಡ್ತಾ, ಅವನ್ ಸಂಜಯನ ಜೊತೆ ರಣಾಂಗಣದಲ್ಲಿ ಬರ್ತಾನಲ್ಲ, ಆ ಚಿತ್ರವನ್ನು ರನ್ನ ಎಷ್ಟು ಅದ್ಭುತವಾಗಿ ಕೊಡ್ತಾನೆ ಅಂತಂದ್ರೆ, ಉಡಿದಿರ್ದ ಕೈದು ನೆತ್ತರ ಕಡಲೊಳಗೆ ಅಡಿಗಡಿಗೆ ತಳಮ ನುರ್ಚುತ್ತಿರೆ, ಕಾಲಿಡಲೆಡೆ ಒಡೆಯದೆ ಕುರುಪತಿ ದಡಿಂಗ ವೆಣಂಗಳನೆ ಮೆಟ್ಟಿ ಮೆಲ್ಲನೆ ನಡೆದ. ಕಾಲಿಡೋಕ್ಕೆ ಜಾಗ ಇಲ್ಲದೆ ಆಯುಧಗಳು ಮುರಿದು ಬಿದ್ದ ಆಯುಧಗಳು ಚುಚ್ತಾ ಇತ್ತಲ್ಲ, ಹೆಣಗಳನ್ನೇ ತುಳ್ಕೊಂಡು ಮುಂದಕ್ಕೆ ಹೋದ ಅನ್ನೋ ಒಂದು ಸಂದರ್ಭ ಬರುತ್ತೆ. ನನಗೆ ಈ ಕಾದಂಬರಿಯ ಪ್ರವೇಶ ಕೂಡ ಅದೇ ಬಗೆಯ ಒಂದು ವಾತಾವರಣವನ್ನು ಸೃಷ್ಟಿ ಮಾಡುತ್ತೇನೋ ಅಂತೇಳಿ ಅನ್ಸುತ್ತೆ. ಇಲ್ಲಿ ತುಂಬ ಸಾಮಾನ್ಯರಾಗಿರ್ತಕ್ಕಂತಹ ವಸುಮಿತ್ರ ಅಂತೇಳಿ, ವಸುದೇವ ವಸುಮಿತ್ರ, ಈ ಥರದ ಪಾತ್ರಗಳು, ವಸುಮತಿ ಅನ್ನೋ ಒಂದು ಪಾತ್ರ, ಅವರಿಬ್ಬರ ನಡುವಿನ ಪ್ರೇಮ, ಆ ಪ್ರೇಮದ ಆರಂಭದಲ್ಲೇ ಪ್ರೇಮ ಮತ್ತು ಆ ಪ್ರೇಮದ ಸಾಫಲ್ಯ ಮತ್ತು ವಿಫಲತೆಯ ಒಂದು ಮುಷ್ಟಿ ಕಾಳಗದ ಮನಸ್ಸಲ್ಲಿ ನಡೀತಾ ಇರೋ ಕಾಳಗದ ಥರ ಈ ಕಾದಂಬರಿ ಆರಂಭ ಆಗುತ್ತೆ. ಆದರೆ ಮುಂದೆ ಹೋಗ್ತಾ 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 ಅನೇಕ ಮಾತುಗಳನ್ನು Srinivasa Prabhu ಅವರು ಉಲ್ಲೇಖಿಸಿದ್ರು ಆ ಕಾದಂಬರಿದು. ಏನೇನು ಯುದ್ಧದ ವಿನಾಶ ಮತ್ತು ಜೀವ ಪ್ರೀತಿ ಇರ್ತಕ್ಕಂಥ ಯಾರೇ ಆದರೂ ಕೂಡ ಜೀವ ವಿರೋಧಿಯಾಗಿರ್ತಕ್ಕಂಥ ಯುದ್ಧವನ್ನು ಒಪ್ಪೋದಿಲ್ಲ ಅನ್ನೋ ನಿಲುವನ್ನು ಇಟ್ಕೊಂಡು ಈ ಕಾಲದ ಒಂದು ಕಥೆಯನ್ನು ಅವರು ಬರೆದಿದ್ದಾರೆ. ಸೈನಿಕರ ಮಾತೊಂದು ಬರುತ್ತೆ, ಆಹಾರದ ಸಮಸ್ಯೆ ಬರುತ್ತೆ, ರೋಗದ ಸಮಸ್ಯೆ ಬರುತ್ತೆ. ಆಗ ಕೌರವರ ಕಡೆ ಒಬ್ಬ ಸೈನಿಕ ಹೇಳ್ತಾನೆ, ಏನಪ್ಪಾ ಧರ್ಮರಾಯ ಏನೋ ಅರಮನೆಯಲ್ಲಿ ಕ್ವಾರಂಟೈನಲ್ಲಿ ಇರ್ತಾನೆ, ಅವ್ನು ಈಚೆಗೆ ಬಂದ್ರೆ ರೋಗ ಅಂಟುತ್ತೆ ಅಂತ ಅಲ್ಲಿ ಕುತ್ಕೊಂಡ್ಬಿಟ್ಟಿರ್ತಾನೆ. ಅವನೇನೋ ಅಲ್ಲಿಂದ ಸ್ವಲ್ಪ ಅಲ್ಪ ಸ್ವಲ್ಪ ಆಹಾರದ ವ್ಯವಸ್ಥೆ ಮಾಡಬೇಕು, ಆದರೆ ಕೌರವರ ಕಡೆ ಹೋರಾಡಿದ ನಮಗೆ ಆಹಾರನೋ ಮತ್ತೆ ಔಷಧನೋ ಕೊಟ್ಟು ಸಪೋರ್ಟ್ ಮಾಡೋಕ್ಕೆ ಕೌರವರು ಯಾರು ಉಳ್ಕೊಂಡೇ ಇಲ್ವಲ್ಲ ಅಂತೇಳಿ ಅವನು ಎತ್ತುವ ಪ್ರಶ್ನೆ ಇದೆಯಲ್ಲ, ಇದು ಎಷ್ಟು ಮುಖ್ಯ ಅಂತ ಅನ್ಸುತ್ತೆ ಅಂತ ಅಂದ್ಬಿಟ್ಟು. ಅಂದ್ರೆ ರೋಗ ಒಂದು ಕೊರೋನಾ ನಾವು ನೋಡಿರ್ತಕ್ಕಂಥದ್ದು, ಆದ್ರೆ ಅಲ್ಲಿ ಹೆಣಗಳ ಕೊಳ್ತು ಬಿದ್ದಿರೋ ಸಂಸ್ಕಾರ ಇಲ್ಲದ ಹೆಣಗಳ ಕಾರಣಕ್ಕೋಸ್ಕರ ಹಬ್ಬಿರ್ತಕ್ಕಂಥ ರೋಗ ಹೇಗೆ ಪಾಂಡವರ ನಮಗೆಲ್ಲ ಗೊತ್ತಿರೋ ಹಾಗೆ, ನಮ್ಮ ಕವಿಗಳು ಚಿತ್ರಿಸಿರೋ ಹಾಗೆ, ಲಕ್ಷ್ಮೀಶ ಚಿತ್ರಿಸಿರೋ ಹಾಗೆ, ದುರ್ಯೋಧನನ ಧರ್ಮ ಇವರು ದುರ್ಯೋಧನಾದಿಗಳನ್ನ ಕೊಂದ ಧರ್ಮರಾಯನಲ್ಲಿ ಒಂದು ಬಗೆಯ ಗಿಲ್ಟ್ ಕಾನ್ಶಿಯಸ್ ಅಂತ ಹೇಳ್ತೀವಲ್ಲ, ಆ ಥರದ ಖಿನ್ನತೆಯನ್ನು ಉಂಟು ಮಾಡುತ್ತೆ ಅಂತೇಳಿ. ಆದರೆ ಇಲ್ಲಿ ಜನಸಾಮಾನ್ಯರನ್ನ ಇಟ್ಕೊಂಡು ಅವರು ಇಡೀ ಭಾರತದ ಕಥೆಯನ್ನು ಮತ್ತೆ ಕಟ್ಟಿಕೊಡೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ನನಗೆ ಬಹಳ ಮುಖ್ಯವಾದದ್ದು ಈ ಕಥೆಯಲ್ಲಿ ಅಂತೇಳಿ, ತುಂಬ ಸಾಮಾನ್ಯರ ಅಭಿಪ್ರಾಯದಲ್ಲಿ ಮಹಾಭಾರತದ ಯುದ್ಧವನ್ನು ನೋಡುವ ರೀತಿ ಇದೆಯಲ್ಲ, ಅದರೊಳಗೆ ಸರಸ್ವತಿ ಅಂತ ಒಬ್ಳು ಬರ್ತಾಳೆ. ಅವಳು ಇಲ್ಲಿ ಬರ್ತಕ್ಕಂಥ ಮಧುನಾಥ ಅನ್ನೋನ ತಾಯಿ. ಅವಳು ಅವನು ಪ್ರೇಮಿಸ್ತಕ್ಕಂತಹ ಆ ವಸುಮತಿಯ ಅಣ್ಣನನ್ನ ಯುದ್ಧದಲ್ಲಿ ಕೊಂದ್ಬಿಟ್ಟಿರ್ತಾನೆ ಅಂತೇಳಿ ವಸುಮತಿಗೆ ಒಲವಿದ್ರೂ ಕೂಡ ತಂದೆ ಕಾರಣಕ್ಕೋಸ್ಕರ ಪ್ರೀತಿಯನ್ನ ಅದುಮಿಟ್ಕೊಂಡು ದ್ವೇಷದ ಇದನ್ನು ತೊಟ್ಕೊಂಡಿರ್ಬೇಕಾದ್ರೆ ಅವಳ ತಾಯಿ ಭಾಳ ಸಪೋರ್ಟ್ ಮಾಡ್ತಿರ್ತಾಳೆ ಅವರಿಬ್ರು ಮಗ ಮತ್ತೆ ಸೊಸೆ ಆಗೋಳ ಪ್ರೀತಿಗೆ. ಅವಳು ಬಂದು ಒಂದು ಮಾತು ಹೇಳೋಗ್ತಾಳೆ, ಈ ಕಾದಂಬರಿ ಅತ್ಯಂತ ಗಟ್ಟಿ ಮಾತದು. ಏನಂತಂದ್ರೆ, ದುಶ್ಯಾಸನನನ್ನ ಆ ರೀತಿ ಕೊಂದ ಭೀಮ ಕೊಲೆಗಾರ ಅಲ್ಲ ಅನ್ನೋದಾದ್ರೆ ನನ್ನ ಮಗನು ಕೊಲೆಗಾರನಲ್ಲ, ಇದು ನಿನಗೆ ನೆನಪಿರ್ಲಿ ಅಂತ ಹೇಳಿ ಮತ್ತೆ ಅವಳಲ್ಲಿ ಆ ಪ್ರೀತಿಯ ಕಿಚ್ಚನ್ನು ಹಚ್ಬಿಡ್ತಾಳಲ್ಲ. ಮತ್ತೆ ಮತ್ತೆ ಆ ಮಾತು ಎಷ್ಟು ಅನುರಣಿಸ್ತಾ ಹೋಗುತ್ತೆ ಅಂತಂದ್ರೆ, ಕೊನೆಗೂ ಜನಭಾರತದಲ್ಲಿ ಆ ರೋಗ, ಆ ಯುದ್ಧದ ವಿನಾಶ, ಇದೆಲ್ಲದರ ನಡುವೆನೂ ಅಖಂಡವಾಗಿ ನಮ್ಮನ್ನ ಕಾಪಾಡ್ತಕ್ಕಂಥ ಶಕ್ತಿ ಮನುಷ್ಯ ಪ್ರೀತಿಗಿದೆ ಅನ್ನೋದನ್ನ Rudramurthy ಶಾಸ್ತ್ರಿಗಳು ಈ ಕಾದಂಬರಿಯ ಮೂಲಕ ನಮಗೆ ಕೊಟ್ಟಿರೋದು ಬಹಳ ದೊಡ್ಡದು ಅಂತೇಳಿ ನಾನು ಅನ್ಕೊಂಡಿದ್ದೇನೆ. ನನಗೆ ಆ ಕಾದಂಬರಿಯನ್ನು ಓದ್ತಾ ಇರಬೇಕಾದ್ರೆ ಅವರ ಆ ಪಾತ್ರಗಳನ್ನು ಸೃಷ್ಟಿಸ್ತಕ್ಕಂಥ ಆ ಹೆಣಿಗೆ ಇದೆಯಲ್ಲ, ತುಂಬ ಸರಾಗವಾಗಿ ಒಲ್ದಿದೆ. ನನಗೆ ಒಂದೇ ಒಂದು ಸಿನಿಮೀಯ ಅಂತ ಅನಿಸಿದೆ, ಯಾಕಂದ್ರೆ ಅವ್ರು ಸಿನಿಮಾಕ್ಕೆ ಹೆಚ್ಚು ಕೆಲಸ ಮಾಡಿರೋದ್ರಿಂದ. ಅವಳ ಹೀರೋಯಿನ್ ಬರ್ತಾಳಲ್ಲ ವಸುಮತಿ, ಅವಳ ತಂದೆಗೆ ವಿರೋಧ ಇರುತ್ತೆ ಮಗನನ್ನ ಕೊಂದವನು ಅಂತೇಳಿ. ಆದ್ರೆ ಅವನು ಎಂತಹ ಜನಸೇವೆ ಕಾರ್ಯದಲ್ಲಿ ತೊಡಗ್ತಾನೆ ಅಂತಂದ್ರೆ, ಅವನು ಇರೋ ಬರೋ ಹೆಣಗಳನ್ನೆಲ್ಲ ತಗೊಂಡೋಗಿ ಸಂಸ್ಕಾರ ಮಾಡೋದು. ಒಂದು ಹೆಣ ಸಂಸ್ಕಾರ ಮಾಡುವಾಗ ಮತ್ತೆ 4 ಹೆಣಗಳು ಮೆರವಣಿಗೆಗೆ ಸಿದ್ಧವಾಗಿರ್ತವೆ ಅಂತ ಆ ಸೇವಾ ಸಮರ್ಪಣಾ ಮನೋಭಾವವನ್ನು ನೋಡ್ತಾ ಇರ್ತಾನೆ. ಆದ್ರೂ ಮಗನ್ ಕೊಂದಿಯಾನೆ ಅಂತ ದ್ವೇಷ. ನಾನ್ ಮೋಸ್ಟ್ಲಿ ಹಂಗ್ ದ್ವೇಷ ಮಾಡೋನ್ಗೂ ರೋಗ ಬಂದ್ಬಿಡುತ್ತೆ, ಆಮೇಲೆ ಇವನೇ ಹೆಲ್ಪ್ ಮಾಡಕ್ ಬಂದಾಗ ಅಳಿಯ ಅನ್ನೋ ಪ್ರೀತಿ ಬರುತ್ತೇನೋ ಅಂತ ಅನ್ಕೊಂಡಿದ್ದೆ. ಆದ್ರೆ ಅವನ್ ಕಾಲ್ ಜಾರಿ ಬಿದ್ದ್ಬಿಟ್ಟು ತಲೆಗೆ ಪೆಟ್ಟಾಗಿ ರಕ್ತಸ್ರಾವ ಆಗುವಾಗ ಅದು ಸ್ವಲ್ಪ ಸಿನಿಮೀಯ ಅಂತ ಅನ್ಸಿದ್ರು ಕೂಡ ಈ ಕಥೆಯ ಪರಿಪೂರ್ಣತೆಗೆ ಅದು ಅನಿವಾರ್ಯ ಏನೋ ಅಂತೇಳಿ ನನಗೆ ಅನ್ಸಿದ್ದು. ಬಹಳ ಖುಷಿಯಾಯಿತು ಸರ್ ಜನಭಾರತವನ್ನು ಓದಿ. ನಾನು ನಿಮಗೆ ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಹಾಗೆ ಆರ್ಯಾವರ್ತ ನಮ್ಮನ್ನ ಗಾಢವಾದ ಓದಿನಲ್ಲಿ ಹಿಡಿದು ನಿಲ್ಲಿಸ್ತಕ್ಕಂಥ ಬಹಳ ಒಳ್ಳೆ ಬರಹ. Usha Nasasimhan ಅವ್ರ ಬಗ್ಗೆ ನನಗೆ ಬಹಳ ಮೆಚ್ಚುಗೆ. ಯಾಕೆ ಅಂತಂದರೆ ಮನೆಯಲ್ಲೇ ಇರ್ತಕ್ಕಂಥ ಯಾವುದೇ ಅಕಾಡೆಮಿಕ್ ವಲಯದಲ್ಲಿ ಇಲ್ದಲೇ ಇರ್ತಕ್ಕಂಥ ಒಬ್ಬ ಗೃಹಿಣಿ ಎಷ್ಟು ಸರಾಗವಾಗಿ ಕಥನ ಕಲೆಯನ್ನು ಒಲಿಸ್ಕೊಂಡಿದ್ದಾರೆ ಅಂತಂದ್ರೆ, ನಾನು ಹಿಂದೆ ಅವ್ರು ನನ್ನ ಪರಿಚಯನೇ ಇಲ್ಲದೆ ಇದ್ದಾಗ ಅವ್ರ ಕಾಮಿನಿ ತಲ್ಪ ಅಂತ ಒಂದು ಕಾದಂಬರಿಯನ್ನು ಓದಿ ಒಂದು ಕಾಗದ ಬರೆದ್ಬಿಟ್ಟಿದೆ. ಅದನ್ನು ಬರೀದೇ ಇರೋಕ್ಕೆ ಆಗಲಿಲ್ಲ ನನ್ನ ಕೈಲಿ ಅಂತ. ಆಮೇಲೆ ಅವ್ರ ಬರಹದ ಬಹಳ ಮುಖ್ಯವಾದ ಅವರ ಬರಹದ ಶಕ್ತಿ ಏನಪ್ಪಾ ಅಂತಂದ್ರೆ, ನೀವು ಅವ್ರ ಕಾದಂಬರಿಯನ್ನ ಓದಕ್ ಕೊಟ್ಟಿರ್ತಾರಲ್ಲ, ಓದ್ಬಿಟ್ಟಿದ್ ಯಾಕೋ ನಂಗೆ ಹಿಂಗೆ ಒಪ್ಪಿಗೆ ಆಗ್ಲಿಲ್ಲ ಅಂತ ನೀವೇನಾದ್ರೂ ಬಹಳ ನಯವಾಗಿ ಒಂದು ಸೂಕ್ಷ್ಮವಾದ ಒಂದು ತಕರಾರನ್ನು ಮಂಡಿಸಿದ್ರು ಕೂಡ ಅದ್ಭುತವಾಗಿ ಅದನ್ನ ರಿಪೇರಿ ಮಾಡಿ ವಾಪಸ್ ಕೊಟ್ಬಿಡ್ತಾರೆ, ನೋಡಿ ಇದು ಅಂತ ಅಂದ್ಬಿಟ್ಟು. ಈ ಆರ್ಯಾವರ್ತ ನೋಡಿದಾಗ ನನಗೆ ಎಷ್ಟು ಬೆರಗಾಯ್ತು ಅಂತಂದ್ರೆ, ಮಲ್ಲೇಪುರಂ ಸರ್ ಇಲ್ಲಿದ್ದಾರೆ, ಈ ಕಾದಂಬರಿ ಪ್ರಕಟ ಆಗೋದ್ರೆ ಹಿಂದಿನ ಒತ್ತಾಸೆ ಅವರ ಪ್ರೇರಣೆ ಕೂಡ. ಯಾಕಂದ್ರೆ ನೀವು ಬರೀಬಲ್ರಿ ಉಷಾ, ಈ ಕಾದಂಬರಿಯನ್ನ ಬರೀರಿ ಅಂತ ಹೇಳಿ ನಾನು ಪ್ರಕಾಶ್ ಅವ್ರಿಗೆ ಹೇಳಿ ಅಚ್ಚಾಕಿಸ್ತೀನಿ ಅಂತ ಧೈರ್ಯ ತುಂಬಿ ಬರ್ಸಿದ್ದಾರೆ. ಆ ಧೈರ್ಯದ ಫಲ ಆರ್ಯಾವರ್ತ ಅನ್ನೋದು ನನಗೆ ಒಂದೇನಪ್ಪ ಅಂದ್ರೆ, ಇದೊಂದು ಐತಿಹಾಸಿಕ ಕಾದಂಬರಿ. ಅದು ಯಾಕೋ ಮುಖಪುಟದಲ್ಲಿ ಅದನ್ನ ಹಾಕೊಳ್ಳೋಕ್ಕೆ ಮೇಡಮ್ ಇಷ್ಟಪಟ್ಟಿಲ್ಲ. ಐತಿಹಾಸಿಕ ಕಾದಂಬರಿ ಅಂದ್ಬಿಟ್ರೆ ಯಾವುದೋ ಒಂದು ವರ್ಗಕ್ಕೆ ಹೋಗುತ್ತೆ ಏನೋ ಗೊತ್ತಿಲ್ಲ. ಆದ್ರೆ ಅವರು ಆರ್ಯಾವರ್ತ ಅಂತ ಹೇಳಿ ನಮ್ಗೆ ಈಗಲೂ ಗೊತ್ತಿದೆ, ಒಂದು ಎಲೆಕ್ಷನ್ ನಡೀತು ಇಂಡಿಯಾದಲ್ಲಿ ಅಂತಂದ್ರೆ ಇಡೀ ದೇಶದ ಭವಿಷ್ಯವನ್ನು ನಿರ್ಧರಿಸ್ತಕ್ಕಂಥವ್ರು ಉತ್ತರ ಪ್ರದೇಶದ ಬಹು ಸಂಖ್ಯಾ ಮತಗಳೇ ನಿರ್ಧಾರ ಮಾಡ್ತವೆ ಅಂತೇಳಿ. ಆ ಥರದ ಆರ್ಯಾವರ್ತ ಅಂತಂದ್ರೆ ಆ ಭಾಗದ ಇಡೀ ಭಾರತದ ಭೂಪಟದ ಹೃದಯ ಭಾಗ ಏನಿದೆ ಈ ತುದಿಯಿಂದ ಆ ಕರಾವಳಿಯವರೆಗೆ ಅದಷ್ಟನ್ನು ಆಳಿದ ಆ ಉತ್ತರ ಪಥನಾಥೇಶ್ವರ ಅನ್ನೋ ಬಿರುದನ್ನು ತಗೊಂಡ ಹರ್ಷವರ್ಧನನ ಕಥೆಯನ್ನ ಈ ಆರ್ಯಾವರ್ತ ಹೇಳ್ತಾ ಇರ್ತಕ್ಕಂಥದ್ದು. ಜೊತೆಗೆ ನಾವೆಲ್ಲ ಚಿಕ್ಕದ್ರಿಂದ ಓದಿ ಕೇಳಿರ್ತಕ್ಕಂತಹ ಹರ್ಷವರ್ಧನನ ತಂಗಿ ಬೌದ್ಧ ಬಿಕ್ಕಿಣಿಯಾದ ರಾಜ್ಯಶ್ರೀಯ ಕಥೆಯನ್ನ ಇಟ್ಕೊಂಡು ಎಷ್ಟು ದೊಡ್ಡ ಕ್ಯಾನ್ವಾಸ್ ಇದು ಅಂತಂದ್ರೆ, ಅವನು ಆ ಹರ್ಷವರ್ಧನ ಇರ್ತಾನಲ್ಲ, ಅವನ ಮನೇಲಿ ಅವನ ಯುದ್ಧಕ್ಕೆ ಹೋಗಿ ಬರ್ಬೇಕಾದ್ರೆ ಮನೆಯವರಿಗೆ ಸಾಕಪ್ಪ ಇವನ್ ರಾಜ್ಯವನ್ನ ವಿಸ್ತರಿಸಿದ್ದು ಅಂತ ಅನ್ಸಿರುತ್ತೆ. ಆ ಥರದ ರಾಜ್ಯ ವಿಸ್ತರಣೆ ಕಡೆಗೆ ಮಾತ್ರ ಈ ಕಾದಂಬರಿ ಗಮನ ಕೊಡೋದಿಲ್ಲ. 7ನೇ ಶತಮಾನದ ಆರಂಭದಿಂದ ಸುಮಾರು 4-5 ದಶಕಗಳ ಕಾಲದ ಆ ಸಾಂಸ್ಕೃತಿಕ ಬದುಕಿದೆಯಲ್ಲ, ಆ ರಾಜತಾಂತ್ರಿಕತೆ ಇದೆಯಲ್ಲ, ರಾಜಕಾರಣ ಇದೆಯಲ್ಲ, ಆಗಿನ ಕಾಲದ ನಳಂದ ತಕ್ಷಶಿಲೆಯಂತಹ ವಿದ್ಯಾ ಕೇಂದ್ರಗಳು ವಿದ್ಯಾ ಪ್ರಸಾರವನ್ನು ಮಾಡ್ತಾ ಇದ್ದದ್ದು, ಮತ್ತೆ ಬೌದ್ಧನ ಅನುಯಾಯಿಗಳು ವಿದೇಶಗಳಿಂದ ಬಂದು ಇಲ್ಲಿ ಶಿಕ್ಷಣವನ್ನು ಪಡಿತಾ ಇದ್ದದ್ದು, ಇದು ಎಲ್ಲವನ್ನು ಕೂಡ ಮನುಷ್ಯನ ರಾಗ, ಭಾವ, ಪ್ರೀತಿ, ದ್ವೇಷ, ಈರ್ಷೆ, ಒಲವು, ಇದೆಲ್ಲ ಭಾವಗಳನ್ನ ಇಟ್ಕೊಂಡು ಈ ಕಥೆಯನ್ನ, ಆಗಿನ ಕಾಲದ ಕಥೆಯನ್ನ ಈಗಿನ ನಮ್ಮ ಕಾಲಕ್ಕೆ ಕಟ್ಟಿಕೊಡುವ ಒಂದು ಪ್ರಯತ್ನವನ್ನ Usha Nasasimhan ಅವರು ಮಾಡ್ತಾರೆ. ಬಹಳ ಅದ್ಭುತವಾದ ಕಾದಂಬರಿ ಅಂತೇಳಿ ನನಗೆ ಮೇಲ್ನೋಟಕ್ಕೆ ಅನ್ನಿಸ್ತು. ಯಾಕಂತಂದ್ರೆ ಉಷಾ ನವರತ್ನರಾಮ್ ಅವರನ್ನ ನಮ್ಮ ಕನ್ನಡದ ವಿಮರ್ಶೆ ಯಾಕೋ ಇನ್ನೂ ಅಷ್ಟು ಗಂಭೀರವಾಗಿ ತಗೊಂಡಿಲ್ಲ ಅಂತ ಅನ್ನಿಸ್ತು ನನಗೆ. ಯಾಕಂದ್ರೆ ಅವ್ರು ಕಂಚುಗನ್ನಡಿ ಅಂತ ಅದ್ಭುತವಾದ ನಾಟಕ ಕೇಂದ್ರ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂತು, ಆ ಕಡೆ ಶಿವಮೊಗ್ಗದ ಕರ್ನಾಟಕ ಸಂಘದ ಪ್ರಶಸ್ತಿ ಬಂತು, 2 ಬಾರಿ ಮಾಸ್ತಿ ಅವಾರ್ಡ್ ತಗೊಂಡಿದ್ದಾರೆ. 6ನೇ ಕಾದಂಬರಿ ಅವರು ಬರೀತಾ ಇರ್ತಕ್ಕಂಥದ್ದು. ಆದರೆ ಅವ್ರನ್ನ ನಾವು ತುಂಬ ಮುಖ್ಯವಾಗಿ ಈ ಥರದ ನೋಡಿ, ಅವರ ಆ ಕಾದಂಬರಿ ಹೆಣಿಗೆ ಹೇಗಿರುತ್ತೆ ಅಂತಂದ್ರೆ, ಅವಳು ಈ ಕಾದಂಬರಿ ಆರಂಭ ಆಗೋದೇ ರಾಜ್ಯಶ್ರೀಯ ಮದುವೆ. ಗಿರಿಜೆ ಅಂತ ಒಂದು ಅದ್ಭುತವಾದ ಪಾತ್ರ ಬರುತ್ತೆ. ಅವಳನ್ನ ಅತ್ತೆ ಅತ್ತೆ ಅಂತ ಕರೀತಿರ್ತಾರೆ. ಅವಳ ಮೂಲಕ ಈ ಕಾದಂಬರಿಯ ಪ್ರವೇಶ ಆಗುತ್ತೆ. ಅವಳು ಮದುವೆಯಾಗಿ ಸ್ವಲ್ಪ ದಿನಕ್ಕೆ ಹೇಳ್ತಕ್ಕಂಥ ಒಂದು ಮಾತೇನಪ್ಪ ಅಂದ್ರೆ, ರಾಜ ಮಹಾರಾಜರನ್ನ ಮದುವೆ ಆಗೋದು ಅಂತಂದ್ರೆ ತೂಗು ಕತ್ತಿಯಡಿ ಜೀವನ ನಡೆಸ್ದ ಹಾಗೆ ಅಂತ ಹೇಳ್ತಾಳೆ. ಯಾರು ಅಂಥ ದೊಡ್ಡ ಸಾಮ್ರಾಜ್ಯದ ಮಹಾರಾಣಿ ಆಗಿದ್ದಂಥವಳು ರಾಜ್ಯಶ್ರೀ. ಆಮೇಲೆ ಹರ್ಷವರ್ಧನನನ್ನ ಅಣ್ಣನನ್ನ ರಾಜನನ್ನಾಗಿ ಮಾಡ್ತಾಳೆ. ಅವಳು ಹೇಳ್ತಕ್ಕಂಥ ಮಾತು, ಗಿರಿಜೆ ಹೇಳ್ತಾಳೆ, ರಾಣಿತನ ಅಂತಂದ್ರೆ ಸುರಿದ್ಕೊಳ್ಳೋ ಸುಖಕ್ಕಿಂತ ಅನುಭವಿಸೋ ಯಾತನೆಗಳೇ ಹೆಚ್ಚು ಕಣೆ ಅಂತ ಅವಳು ಹೇಳೋ ಮಾತಿದೆಯಲ್ಲ, ಈ ಸಾಮಾನ್ಯರ ಕಣ್ಣಿನಲ್ಲಿ ಸಾಮ್ರಾಟರನ್ನ ನೋಡುವ ಈ ದಾರಿ ಇದೆಯಲ್ಲ, ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ನಮಗೆ ನಾವೆಲ್ಲ ಪಠ್ಯಪುಸ್ತಕಗಳಲ್ಲಿ ನಳಂದ ತಕ್ಷಶಿಲಾ ಅಂತ ಓದ್ತಾ ಇದ್ವಲ್ಲ, ಆ ನಳಂದದ ವಿವರಗಳನ್ನ ಅದನ್ನು ಕೊಡೋದಕ್ಕೆ ಎಷ್ಟು ಫೀಲ್ಡ್ ವರ್ಕ್ ಮಾಡಿದ್ದಾರೆ Usha Nasasimhan ಅಂತಂದ್ರೆ, ನನಗೆ ಕನ್ನಡದಲ್ಲಿ ಬಂದಿರತಕ್ಕಂತಹ ಆ ಬಾಣಭಟ್ಟನ ಸಂಸ್ಕೃತದ ಕಾದಂಬರಿ ಇದೆಯಲ್ಲ ಹರ್ಷಚರಿತ, ಅಥವಾ ಹ್ಯೂಯನ್ ಸಾಂಗನ ಸಿಯುಕಿ ಅವನ ಆತ್ಮಕಥೆಯ ಪುಟಗಳನ್ನ ಇಟ್ಕೊಂಡು, ಆಮೇಲೆ ಕನ್ನಡದಲ್ಲಿ ಬಂದಿರತಕ್ಕಂತಹ ಇಂಗ್ಲೀಷ್ನಲ್ಲಿ ಇರ್ತಕ್ಕಂತಹ ಯಾಕಂದ್ರೆ ಹರ್ಷವರ್ಧನನ ಇತಿಹಾಸ ಬಹಳ ದೊಡ್ಡದು, ಅದನ್ನೆಲ್ಲ ಇಟ್ಕೊಂಡು ಯಾವುದು ಇದರಲ್ಲಿ ರೆಲೆವೆಂಟ್ ಅಂತ ಅನ್ಸುತ್ತೆ, ಯಾವುದು ನಂಬೋದಕ್ಕೆ ಯೋಗ್ಯ ಅಂತ ಅನ್ಸುತ್ತೆ, ಆ ಅಂಶಗಳನ್ನ ಇಟ್ಕೊಂಡು ಈ ಕಾದಂಬರಿಯನ್ನ ಬರಿತಾ ಹೋಗಿದ್ದಾರೆ. ಅಂದ್ರೆ ಅವನು ಎಲ್ಲವನ್ನ ತ್ಯಾಗ ಮಾಡಿಬಿಟ್ಟು ಕೊನೆಗೆ ಕೌಪಿನ ದಾರಿಯಾಗಿ ಬೌದ್ಧ ಭಿಕ್ಷು ಆಗ್ಬಿಡ್ತಾನಲ್ಲ ಹರ್ಷ. ಅವನು ಮಹಾರಾಜ ಆಗಿದ್ದಾಗ ನಳಂದ ಹೇಗಿದೆ ಅಂತ ನೋಡಕ್ ಹೋಗಿರ್ತಾನೆ. ಹೋಗುವಾಗ್ಲೇ ಅವನು ಎಂಥ ಶಿಕ್ಷಣಕ್ಕೆ ಸಪೋರ್ಟ್ ಮಾಡ್ತಿರ್ತಾನೆ ಅಂತಂದ್ರೆ, ರಥಗಟ್ಲೆ ಬೆಳ್ಳಿ ನಾಣ್ಯಗಳನ್ನ ತಗೊಂಡೋಗಿರ್ತಾನೆ. ಅಲ್ಲಿ ಹೋದಾಗ ಒಬ್ಬ ಶಿವಾಲಿಕಾ ಬಾಬಾ ಅಂತ ಹರ್ಷನನ್ನ ನೋಡಿದ ತಕ್ಷಣ ಅವನು ಇನ್ನೂ ಯುವಕ, ಇನ್ನೂ ಮದುವೆ ಕೂಡ ಆಗಿರೋದಿಲ್ಲ, ಆಗ್ತಾನೆ ರಾಜನಾಗಿರ್ತಾನೆ. ಆಗ ಅವನು ಏನ್ ಹೇಳ್ತಾನೆ ಅಂತಂದ್ರೆ, ಓಹೋ ಸಕಲೋತ್ತರ ಪತನಾಥ ಅಂತ. ಇನ್ನೂ ಅವನು ಹಾಗೇ ಇರಲ್ಲ, ಇಡೀ ಆರ್ಯಾವರ್ತದ ಸಾಮ್ರಾಟ ಅಂತ ಅನ್ನಿಸ್ಕೊಂಡೇ ಇರಲ್ಲ. ಹಂಗೆ ಹೇಳ್ತಾನೆ. ಇವನಿಗೆ ಆ ಸೂಚನೆ ಕೊಡೋದ್ರ ಜೊತೆಗೆ ಆದರೂ ಅಂತ ನಿಲ್ಲಿಸ್ಬಿಟ್ಟು ಕೊನೆಗೆ ಕಾಷಾಯ ಕೌಪೀನವಷ್ಟೇ ಉಳಿಯುತ್ತದೆ ಏನ್ಬಿಡ್ತಾನೆ. ಇವನಿಗೆ ಒಗಟಿನಾಗ ಇನ್ನೂ ಈಗ ರಾಜನಾಗ್ತಾ ಇದ್ದೀನಿ, ಇದೇನು ಹಿಂಗ್ ಮಾತಾಡ್ಬಿಟ್ನಲ್ಲ ಅಂತೇಳಿ ಮುಂದೆ ಆ ಕಾದಂಬರಿ ಅದನ್ನ ಪ್ರೂವ್ ಮಾಡುತ್ತೆ, ಹೇಗೆ ಹರ್ಷವರ್ಧನ ಬೌದ್ಧ ಬಿಕ್ಕು ಆಗ್ಬಿಡ್ತಾನೆ ಅಂತ ಹೇಳ್ಬಿಟ್ಟು. ಆಮೇಲೆ Usha Nasasimhan ಅವರ ಬಹಳ ಮುಖ್ಯವಾದ ಕಾಳಜಿ ಒಂದು ಹೆಣ್ಣಿನ ಮನಸ್ಸಿನ ಒಳಗಡೆ ಇದೆ. ಅದು ರಾಜ್ಯಶ್ರೀ ಮೂಲಕ ಇರ್ಬೋದು ಅಥವಾ ಅವರ ತಾಯಿ ರಾಜ್ಯಶ್ರೀ ತಾಯಿ ಇದ್ದಾಳಲ್ಲ, ಅವಳು ಆಗಿನ ಕಾಲದಲ್ಲಿ ಅನಿವಾರ್ಯವಾಗಿ ರಾಜ ಸತ್ತಾಗ ಚಿತೆ ಏರ್ತಾ ಇರ್ಬೇಕಾಗಿರುತ್ತೆ. ಅವಳಿಗೆ ಚಿತೆ ಏರಕ್ಕೆ ಇಷ್ಟ ಇದೆಯೋ ಇಲ್ವೋ ಅನ್ನೋದು ಬಹಳ ದೊಡ್ಡ ಪ್ರಶ್ನೆ ಆಗಿನ ಕಾಲದಲ್ಲಿ. ಆದರೆ ಹರ್ಷನ ತಂದೆ ಏನ್ ಹೇಳ್ಬಿಡ್ತಾನೆ ಅಂತಂದ್ರೆ, ನೋಡು, ನಾನು ನೀನಲ್ದೆ ಅನೇಕ ಸಖಿಯರನ್ನ ಇಟ್ಕೊಂಡಿದ್ದೆ, ಮಕ್ಕಳು ಆಗಿದ್ದಾವೆ ನಿಜ, ಆದ್ರೆ ನನ್ನನ್ನ ಅನುಸರಿಸಿ ನೀನು ಬರಲೇಬೇಕು ಅಂತೇಳಿ ಒಂದ್ ಧರ್ಮದ ಇದನ್ನ ಅವಳ ಮುಂದೆ ಹಾಕ್ಬಿಡ್ತಾನಲ್ಲ, ನಿಜವಾಗ್ಲೂ ಅವಳಿಗೆ ಇಷ್ಟ ಇತ್ತೋ ಇಲ್ವೋ ಅಂತೇಳಿ. ಯಾರು ಆ ರಾಜ ಒಬ್ಬ ಸಖಿಯನ್ನ ಇಟ್ಕೊಂಡಿರ್ತಾಳೋ ಅಲಕ್ಕೆ ಅಂತ ಅವಳನ್ನೇ ಕರೆದ್ಬಿಟ್ಟು ಒಡವೆ ಕೊಡೋ ನೆಪದಲ್ಲಿ, ನಿನ್ನ ಹತ್ರ ಅಫೀಮ್ ಇರುತ್ತಲ್ಲ, ಅಫೀಮು ಅದನ್ನ ಸ್ವಲ್ಪ ಕೊಡ್ತೀಯ, ಸ್ವಲ್ಪ ಜಾಸ್ತಿನೇ ಕೊಡ್ತೀಯ ನನಗೆ, ಯಾಕಂದ್ರೆ ನಾನು ಚಿತೆ ಇರ್ಬೇಕಾದ್ರೆ ಆ ಉರಿಯ ಇದು ಅನುಭವ ನನ್ನನ್ನು ಸೋಕದೆ ಇದ್ದಾಗೆ ನೋಡ್ಕೊಳ್ತೀಯ ಅಂತ ಕೇಳ್ತಾಳಲ್ಲ. ಅದ್ರ ಹಿಂದೆ ನಿಜವಾಗ್ಲೂ ಸತಿ ಆಗ್ತಕ್ಕಂಥವ್ರು ಸ್ವ ಇಚ್ಛೆಯಿಂದ ಆಗ್ತಿತ್ತು ಅಥವಾ ವ್ಯವಸ್ಥೆ ಅದಕ್ಕೆ ನೂಗ್ತಾ ಇತ್ತ ಅನ್ನೋ ಒಂದ್ ಬಹಳ ದೊಡ್ಡ ಅನುಮಾನ ಏನಪ್ಪಾ ಅಂತಂದ್ರೆ, ಇವಳು ಬದುಕಿದ್ರೆ ಎಲ್ಲಿ ದಾಸಿಗೋ ಅಥವಾ ಅವಳ ಹೊಟ್ಟೆಲ್ ಹುಟ್ಟಿರೋ ಮಗುಗೆ ಪರೋಕ್ಷವಾಗಿ ಕಾಟ ಕೊಟ್ಬಿಡ್ತಾಳೇನೋ, ಇವಳು ನನ್ನ ಜೊತೆ ಸತ್ರೆವಾಸಿ ಅನ್ನೋ ಒಂದ್ ರಾಜನ ಮನೋಧರ್ಮವೂ ಏನೋ ಅನ್ನೋ ಅನುಮಾನ ಕೂಡ ನಮಗಲ್ಲಿ ಬರೋ ಹಾಗೆ ಈ ಕಾದಂಬರಿ ಮಾಡ್ಬಿಡುತ್ತೆ ಅಂತ ಹೇಳಿ. ಆಮೇಲೆ ಇವರು ನಳಂದದಲ್ಲಿ ಇದಕ್ಕೆ ಹೋದಾಗ ಅವರು ಹೇಳ್ತಕ್ಕಂಥದ್ದು ನೋಡಿ, ಮೊದಲು ಬಿಕ್ಕುಣಿಯಾರು ಆಗೋದಕ್ಕೆ ಹೆಣ್ಮಕ್ಳಿಗೆ ಅವಕಾಶ ಕೊಟ್ಟಿದ್ದೆ ಬುದ್ಧ ಅನ್ನೋ ಮಾತನ್ನ ನಾವು ಚರಿತ್ರೆಯಲ್ಲಿ ಕೇಳ್ತಾ ಬಂದಿದ್ದೀವಿ. ಆದರೂ ಕೂಡ ಬುದ್ಧನ ಕಾಲಾನಂತರದಲ್ಲಿ 7ನೇ ಶತಮಾನದಲ್ಲೂ ಕೂಡ ಅವ್ರು ಬಂದು ಚರ್ಚೆ ಮಾಡಿ ತಮ್ಮ ಅನುಮಾನಗಳನ್ನ ಪರಿಹರಿಸ್ಕೊಂಡು ಹೋಗೋದಕ್ಕೆ ಅವಕಾಶ ಇದೆಯಾ ಹೊರತು ವಿಶ್ವವಿದ್ಯಾನಿಲಯದಲ್ಲಿ ಇದ್ದು ಅವ್ರಿಗೆ ಓದೋದಕ್ಕೆ ಅವಕಾಶ ಇಲ್ಲಿ ಇರ್ಲಿಲ್ಲ. ಬೌದ್ಧ ಧರ್ಮ ಕೂಡ ಕೊಡ್ಲಿಲ್ಲ ಬುದ್ಧನ ಅನುಯಾಯಿಗಳು ಅನ್ನೋದನ್ನ ಬಹಳ ಸೂಕ್ಷ್ಮವಾಗಿ ಅವರು ಇಲ್ಲಿ ಹೇಳಕ್ಕೆ ಪ್ರಯತ್ನ ಪಡ್ತಾರೆ ಅಂತೇಳಿ. ಅವರ ಹೆಚ್ಚು ಗಮನ ಬೌದ್ಧ ಕೇಂದ್ರ ಮತ್ತೆ ಅಲ್ಲಿ ಕೊಡ್ತಕ್ಕಂಥ ಶಿಕ್ಷಣ ವ್ಯವಸ್ಥೆ ಬಗ್ಗೆ ಇದೆ. ಒಬ್ಬ ಚಿಕಿತ್ಸಾ ವಿದ್ಯೆ ಕಲಿಯೋದಕ್ಕೆ ಹೋದ್ರೆ ಅವನು ಅನಿವಾರ್ಯವಾಗಿ ವ್ಯಾಕರಣನ ಯಾಕೆ ಕಲಿಬೇಕು ಅನ್ನೋ ಒಂದು ಪ್ರಶ್ನೆನ ಇವರು ಎತ್ತುತ್ತಾರೆ. ಯಾತಕ್ಕೆ ವ್ಯಾಕರಣ ಏನಕ್ಕೆ ಡಾಕ್ಟರ್ ಆಗೋವನಿಗೆ ಅನ್ನೋ ಒಂದು ಪ್ರಶ್ನೆಯನ್ನ. ಆಮೇಲೆ ಈಗ ನಾವು ಭಾಗ್ಯ ಮೇಡಮ್ ಯಾವಾಗ್ಲೂ ಹೇಳೋರು, ಅಮೇರಿಕಾದಲ್ಲಿ ಕೆಫೆಟೇರಿಯಾ ಸಿಸ್ಟಮ್ ಇದೆ ಸತ್ಯನಾರಾಯಣ್, ನೀವು ಈ ವಿಷಯ ಕಷ್ಟ ಆದ್ರೆ ಇನ್ನೊಂದು, ಇದು ಆಗಿನ ಕಾಲದಲ್ಲೇ ಇತ್ತು ತಕ್ಷಶಿಲೆಯಲ್ಲಿ ನಳಂದದಲ್ಲಿ. ನಿಂಗೆ ಒಂದು ವಿದ್ಯೆ ಒಂದು ಸೇರ್ಕೊಂಡ್ಬಿಟ್ರೆ ಇದು ನಂಗೆ ಕಷ್ಟ ಆಗ್ತಿದೆ ಅಂದ್ರೆ ನೀನು ಇನ್ನೊಂದು ವಿದ್ಯೆಗೆ ಹೋಗ್ಬೋದು ಅಂತೇಳಿ. ಆದ್ರೆ ಅಲ್ಲಿ ಒಬ್ಬ ವಿದ್ಯಾರ್ಥಿಯಾಗಿ ಸೇರ್ಕೋಬೇಕು ಅಂತಂದ್ರೆ ಎಂಟ್ರೆನ್ಸ್ ಎಕ್ಸಾಮ್ ಇದೆಯಲ್ಲ, ನಿಜವಾಗ್ಲೂ ಅದು ಎಂಟ್ರೆನ್ಸ್ನಲ್ಲೇ ನಡೆಯೋ ಎಕ್ಸಾಮ್, ಬಾಗಿಲುಗಳಲ್ಲೇ ಪಂಡಿತರು ನಿಂತ್ಕೊಂಡು ಪ್ರಶ್ನೆ ಮಾಡ್ತಾ ಇರ್ತಾರೆ. ಈಗಿನ ಎಂಟ್ರೆನ್ಸ್ ಎಕ್ಸಾಮೇ ಎಷ್ಟು ಸುಲಭ, ಆಗ ಎಷ್ಟು ಕಷ್ಟ ಇತ್ತು ಅನ್ನೋದನ್ನ ಎಲ್ಲ ಆಕಾರಗಳ ಸಮೇತ ಇವರಿಲ್ಲಿ ಕೊಡ್ತಾ ಹೋಗಿದ್ದಾರೆ. ಬಹಳ ಮುಖ್ಯವಾದ್ದು, Usha Nasasimhan ಅವರ ಬರವಣಿಗೆ ಇದೆಯಲ್ಲ, ನಾನು ಇತ್ತೀಚೆಗೆ ರೀಪ್ರಿಂಟ್ ಆದ ಒಂದು ಕಾದಂಬರಿ ಒಂದು ತಿಂಗಳಲ್ಲಿ 2 ಮುದ್ರಣ ಆಯಿತು ಅಂತೇಳಿ ಓದುವಾಗ ನಾನು ಅವ್ರಿಗೆ ಹೇಳ್ತಾ ಇದ್ದೆ, ನನ್ನ ಕೈ ಯಾಕೋ ಓದೋಕ್ಕಾಗಲೇ ಇಲ್ಲ 50 ಪುಟಕ್ಕಿಂತ ಮುಂದೆ ಮೇಡಮ್, ಆದರೆ ಮೆಚ್ಚುಗೆಯಿಂದ ಹೇಳ್ತಾ ಇಲ್ಲ, 350 ಪುಟದ ನಿಮ್ಮ ಈ ಕಾದಂಬರಿ ಏನಿದೆ ಒಂದ್ಸಲ ಕೂತ್ರೆ 100 ಪುಟ ದಾಟೆ ನಾವು ಇಡಬೇಕು, ಆ ಬಗೆಯ ಓದು ಈ ಪುಸ್ತಕದಲ್ಲಿ ಇದೆ, ಅಷ್ಟು ಹೃದಯವಾದ ಗದ್ಯ ಅವರಿಗೆ ಒಲ್ದಿದೆ ಅನ್ನೋದು. ಆಮೇಲೆ ಬಹಳ ಮುಖ್ಯವಾಗಿ ನಾನು ಗಮನಿಸಿದ್ದೇನಪ್ಪ ಅಂತಂದ್ರೆ, ಉಷಾ ಕಾದಂಬರಿಯಲ್ಲಿ ತರ್ತಕ್ಕಂಥ ಪಾತ್ರ ಪೋಷಣೆ ಇದೆಯಲ್ಲ, ಎಷ್ಟು ಅದ್ಭುತವಾಗಿ ಪಾತ್ರವನ್ನು ಪೋಷಿಸ್ತಾರೆ ಅಂತಂದ್ರೆ, ಅವ್ರಿಗೆ ತುಂಬಾ ಚೆನ್ನಾಗಿ ಹರ್ಷ ಒಬ್ಬ ಮಾತ್ರ ಇದರ ಕೇಂದ್ರ ಆಗ್ಬಾರ್ದು, ರಾಜ್ಯಶ್ರೀ ಮಾತ್ರ ಕೇಂದ್ರ ಆಗ್ಬಾರ್ದು ಅನ್ಬೇಕಾದ್ರೆ ಅವ್ರು ಏಕಕಾಲಕ್ಕೆ ಹರ್ಷವರ್ಧನ, ರಾಜ್ಯಶ್ರೀ ಈ ತರದ ಆ ಶ್ರೀಮಂತ ಪರಂಪರೆಯ ಅರಸು ಮನೆತನದ ಪಾತ್ರಗಳನ್ನು ಪೋಷಣೆ ಮಾಡ್ತಾ ಇರ್ತಾರೆ. ಗಿರಿಜೆ ಅವಳ ಮಗ ವಿಶ್ವಂಬರ ಅಂತ ಎಂತ ಅದ್ಭುತವಾದ ಪಾತ್ರ ಅಂತಂದ್ರೆ, ಅತ್ತೆ ಮಗಳು ಆಗ್ಬೇಕು, ಸುಮ್ನೆ ಅತ್ತೆ ಅತ್ತೆ ಅಂತಿರ್ತಾಳೆ ಅಂತ ಅಂದ್ಬಿಟ್ಟು ರಾಜ್ಯಶ್ರೀನೇ ಮೋಹಿಸಿರ್ತಾನೆ. ಎಂತ ಅದ್ಭುತವಾದ ಪಾತ್ರ ಅವನು, ಸಾಮಾನ್ಯರು. ಆಮೇಲೆ ಬೌದ್ಧ ಭಿಕ್ಷುಕರಿಗೆ ಬಂದ್ರೆ ಆ ವಿದ್ವಾಂಸರು ಈ ಬೇರೆ ಬೇರೆ ವರ್ಗಗಳನ್ನ ಅವರು ಚಿತ್ರಿಸ್ಬೇಕಾದ್ರೆ ಕಾದಂಬರಿಯಲ್ಲಿ ಹೇಗೆ ಆ ಪಾತ್ರ ಪೋಷಣೆಗೆ ಬೇಕಾದ ಆಕರಗಳನ್ನ ಕಾದಂಬರಿಗೆ ದುಡಿಸ್ಕೊಳ್ತಾರೆ ಅನ್ನೋದು ನನಗೆ ಅತ್ಯಂತ ಖುಷಿ ಕೊಟ್ಟ ಸಂಗತಿ ಇದು ಅಂತ ಅನ್ಸುತ್ತೆ. ಆಮೇಲೆ ಅಲ್ಲೋ ನಿಗರ್ತ ಅಂತ ಒಬ್ಬ ಬರ್ತಾನೆ, ಕೊನೆ ಮಾತನ್ನು ಹೇಳಿ ಮುಗಿಸ್ತೀನಿ. ಆ ನಿಗರ್ತ ಯಾರು ಅಂದ್ರೆ ಕಾಡು ಜನರಲ್ಲಿ ಇರ್ತಕ್ಕಂಥ ಒಬ್ಬ ಯುವಕ. ಅವನು ಆನೆಗಳನ್ನ ಪಳಗಿಸೋದಕ್ಕಾಗಿ ಹರ್ಷನ್ಗೆ ಸಹಾಯ ಮಾಡೋಕ್ಕೆ ಅಂತ ಬರ್ತಾನೆ. ಇವನಿಗೆ 60,000 ಎಷ್ಟೋ ಆನೆಗಳು ಬೇಕಾಗಿರುತ್ತೆ, ಅದನ್ನು ಹೆಚ್ಚಿಸ್ಬೇಕು ಬಲ ಅನ್ನೋ ಕಾರಣಕ್ಕೆ ಶತ್ರುಗಳನ್ನು ಎದುರಿಸೋದಕ್ಕೆ. ಆಗ ಇಲ್ಲಿ ಇರೋರ್ಗೆ ಆನೆಗಳನ್ನ ನಿಭಾಯಿಸಕ್ಕಾಗಲ್ಲ ಅಂತಂದಾಗ ಕಾಡಿನ ಜನರನ್ನೇ ಕರೆಸ್ತಾನೆ. ಕಾಡಿಗೆ ಹೋದಾಗ ನಿಗರ್ತನ ಪರಿಚಯ ಇರುತ್ತೆ. ಆಮೇಲೆ ಅವನು ಏನ್ ಹೇಳ್ತಾನೆ ಒಂದ್ ಮಾತು ಅಂತಂದ್ರೆ ಹರ್ಷನ್ಗೆ, ನೀವು ಕಾಡಾನೆಗಳನ್ನು ಹಿಡಿದು ಪಳಗ್ಸೋದು ಬಹಳ ಸುಲಭ, ನಮ್ಗೆ ನೀರು ಕುಡಿದಷ್ಟು ಸಲೀಸು, ಆದರೆ ಅಂತ ಹೇಳ್ತಾನೆ. ಏನು ಅಂತಂದ್ರೆ ಕಾಡಿನಲ್ಲಿರೋ ಬುದ್ಧ ಗುರು ಇದಾರಲ್ಲ, ಅವ್ರು ಇದನ್ನ ವಿರೋಧಿಸ್ತಾರೆ. ಯಾಕೆ ಅಂತ ಕೇಳಿದಾಗ ಒಬ್ಬ ಕಾಡು ಮನುಷ್ಯನ ಬಾಯಿಯಲ್ಲಿ ಇವತ್ತಿನ ಅನಿವಾರ್ಯತೆ ಅಗತ್ಯವಾಗಿರ್ತಕ್ಕಂಥ ಒಂದು ಅದ್ಭುತವಾದ ಮಾತನ್ನು ಎಷ್ಟು ಚೆನ್ನಾಗಿ ಹೇಳಿಸ್ತಾರೆ ಉಷಾ ಅಂತಂದ್ರೆ, ಆ ದಿವಾಕರ ಮಿತ್ರರು ಏನ್ ಹೇಳ್ತಾರೆ ಅಂತಂದ್ರೆ, ಕಾಡಿನಲ್ಲಿ ಸ್ವತಂತ್ರವಾಗಿರೋ ಜೀವಿಗಳನ್ನ ಹಿಡಿದು ಹಿಂಸಿಸಿ ನಿಮ್ಮ ಹತೋಟಿಲಿ ಇಟ್ಕೊಳ್ಳುವಂತ ಅಗತ್ಯ ಏನಿದೆ, ಈ ಭೂಮಿ ಎಲ್ಲರಿಗಾಗಿ ಇದೆ ಅಂತ ಹೇಳೋ ಮಾತಿದೆಯಲ್ಲ, ಅದು ಈಗಿನ ಕಾಲದ ಮಾತು. ಆಗಿನ ಕಾಲದ ದಿವಾಕರ ಮಿತ್ರರ ಬಾಯಲ್ಲಿ ಅವರು ಹೇಳಿಸ್ತಾರೆ ಅನ್ನೋದು ಬಹಳ ಮುಖ್ಯವಾದ ಮಾತೇನೋ ಅಂತ ಅನ್ನಿಸ್ತು ನನಗೆ. ಆಮೇಲೆ ಅಂತಿಮವಾಗಿ ಕೂಡ ಇಲ್ಲಿ ಆ ರಾಜ್ಯಶ್ರೀ ಅವಳಲ್ಲಿರೋ ವ್ಯಾಮೋಹ, ಅವಳಿಗೂ ವಿಶ್ವಂಬರನ ಬಗ್ಗೆ ಒಲವಿರುತ್ತೆ. ಬಾಂಡಿ ಅಂತ ಒಬ್ಬ ಒಂದು ಪಾತ್ರ ಬರುತ್ತೆ, ದಾಸಿಯಲ್ಲಿ ಹುಟ್ಟಿದಂಥವನು ಅನ್ನೋ ಕಾರಣಕ್ಕೆ, ಅಲ್ಲ ಸಾರಿ, ಆ ಹರ್ಷವರ್ಧನನ ಅತ್ತೆ ಮಗ, ಚಿಕ್ಕ ಕಾರಣಕ್ಕೋಸ್ಕರ ಅವನನ್ನು ಒತ್ತೆಯಾಳಾಗಿ ಇಟ್ಕೊಂಬಂದ್ರು ಅವ್ರು ಎಷ್ಟು ಅವನಿಗೂ ಇವಳನ್ನ ಮದುವೆ ಆಗ್ಬೇಕು ಅಂತ ಇರುತ್ತೆ. ಇದೊಂಥರ ಟ್ರಯಾಂಗಲ್ ಲವ್ ರಾಜ್ಯಶ್ರೀದು. ಆದ್ರೆ ನಿಜವಾಗ್ಲೂ ಇನ್ನೊಬ್ಬನನ್ನ ಮದುವೆಯಾಗಿ ಅವನನ್ನು ಉಳಿಸ್ಕೊಳ್ದೇ ಇದ್ದಾಗ ನಾನು ತಾಯಿ ತರ ಸತಿ ಆಗ್ಬೇಕೇನೋ ಅನ್ನೋ ಸಂದರ್ಭದಲ್ಲಿ ಹರ್ಷ ಅವಳನ್ನ ಉಳಿಸ್ಕೊಳ್ತಾನೆ. ಹರ್ಷ ಆ ರೀತಿ ಉಳಿಸ್ಕೊಂಡಿದ್ದು ರಾಜ್ಯಶ್ರೀಯನ್ನ. ರಾಜ್ಯಶ್ರೀ ಇಡೀ ನಮ್ಮ ಮನುಕುಲದ ಚರಿತ್ರೆಯಲ್ಲಿ ಉಳಿಯುವ ಪಾತ್ರವಾಗಿ ಬೆಳೆಯುವಂತಹ ಆ ಬೌದ್ಧ ಧರ್ಮದ ಇದಾಗ್ತಾಳೆ ಅನ್ನೋದು. ಬೌದ್ಧ ಧರ್ಮದ ಅನೇಕ ವಿಚಾರಗಳು ಬರ್ತವೆ. ನಾವು ಎಲ್ಲೋ ಬುದ್ಧನ ಚಿಂತನೆಗಳಲ್ಲಿ ಮಹಾಯಾನದ ವಿವರಗಳನ್ನು ಮಾತ್ರ ಹೇಳ್ತಿದಾರೇನೋ ಅಂತಂದ್ರೆ ಅಲ್ಲ, ಇನ್ನೊಂದು ದಿಕ್ಕಿಗೆ ಕಾದಂಬರಿ ಕರ್ಕೊಂಡೋಗಿ ಹಿನಾಯಾನ ಹೇಗೆ ಇತ್ತು, ಎರಡೂ ವಿಚಾರಗಳಲ್ಲಿ ಅವರು ಒಂದು ಮಾತು ಹೇಳಿದಾರೆ, ನಾನು ಬುದ್ಧನ ವಿಚಾರಗಳನ್ನು ತುಂಬ ಗಾಢವಾಗಿ ಓದ್ಕೊಂಡವಳಲ್ಲ, ಅದರ ಮೇಲ್ಪದರದ ಚಿತ್ರಗಳನ್ನು ಮಾತ್ರ ಕೊಡೋ ಪ್ರಯತ್ನ ಮಾಡಿದ್ದೀನಿ ಅಂತೇಳಿ. ಆದರೆ ಅದೇನೂ ಗೊತ್ತಿಲ್ಲದ, ಪಾಲಿ ಭಾಷೆನೋ ಸಂಸ್ಕೃತನೋ ಗೊತ್ತಿಲ್ಲದ ಸಾಮಾನ್ಯವಾದ ಕನ್ನಡದ ಓದುಗರ ಹತ್ತಿರಕ್ಕೆ ಬುದ್ಧನ ಚಿಂತನೆಯನ್ನ, ಬುದ್ಧನ ಬೆಳಕನ್ನ ತಂದುಕೊಡೋದೇ ಈ ಕಾದಂಬರಿಯ ಅಂತಿಮ ಶಕ್ತಿ ಅಂತೇಳಿ ನಾನು ನಂಬಿದ್ದೇನೆ. ಈ ಎರಡೂ ಕಾದಂಬರಿಗಳನ್ನು ಬರೆದ ಲೇಖಕರಿಗೂ ಮತ್ತು ಎಲ್ಲ ಲೇಖಕರಿಗೂ ಮತ್ತೊಮ್ಮೆ ಅಭಿನಂದನೆಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.